ಓಂ ನಮಃ ಶಿವಾಯ. ಸೊ ಈಗ ಮೇಯ್ನ್ ಆಗಿ ನೀವು ಯೋಚನೆ ಮಾಡಬೇಕಾಗಿರೋಂಥದ್ದು, ಬೆಡ್ರೂಮ್ನಲ್ಲಿ ಕನ್ನಡಿ ಇದ್ದರೆ yes, it's a danger place. ಬೆಡ್ರೂಮಲ್ಲಿ ಹೆಚ್ಚಾಗಿ ಹೆಚ್ಚಾಗಿ ಅಲ್ಲ, ಇನ್ಫ್ಯಾಕ್ಟ್ ಬೆಡ್ರೂಮಲ್ಲಿ ನೀವು ಮಲಗುವಂತಹ ಪ್ರತಿಬಿಂಬ, ರಿಫ್ಲೆಕ್ಷನ್ ಕಾಣುವಂತಹ ರೀತಿಯಲ್ಲಿ ಕನ್ನಡಿ ಇರಬಾರ್ದು. ನೀವು ಡ್ರೆಸ್ಸಿಂಗ್ ಟೇಬಲ್ಗೆ ಯೂಸ್ ಮಾಡ್ಕೊಳ್ತಿದ್ದೀರಾ, ಮಾಡ್ಕೊಳ್ಳಿ ಮೇಡಮ್, ನಮ್ಮದು ಬಾಡಿಗೆ ಮನೆ ಆಲ್ರೆಡಿ ಹಾಕ್ಬಿಟ್ಟಿದ್ದಾರೆ, ನಾವು ಅದನ್ನು ಚೇಂಜ್ ಮಾಡಲಿಕ್ಕಾಗಲ್ಲ. ಸ್ವಂತ ಮನೆ ಇರೋವಂಥವ್ರು ದಯವಿಟ್ಟು ಚೇಂಜ್ ಮಾಡ್ಕೊಳ್ಳಿ. ಈಸಿಯಾಗಿ ಚೇಂಜ್ ಮಾಡ್ಕೋಬೋದು, ಏನು ನಿಮ್ಗೆ ಒಂದು ಸ್ವಲ್ಪ ಖರ್ಚಾಗ್ಬೋದು, ಖಂಡಿತ ಚೇಂಜ್ ಮಾಡಿ. ಬಟ್ ಹೆಚ್ಚಾಗಿ ಕನ್ನಡಿಗಳನ್ನ ಹಾಕೋದು ಒಳ್ಳೇದಲ್ಲ. ಮತ್ತು ಶೇಪ್ಸ್ ಕನ್ನಡಿ ಬರುತ್ತೆ, ಈಗ ಯಾವುದೋ ಒಂದು ರೌಂಡು ಅಥವಾ ಸ್ಟಾರ್ ಶೇಪ್ ಅಂತೆ, ಅಥವಾ ಏನೇನೋ ಇವಾಗೆಲ್ಲ ಹೊಸ ಹೊಸದಾಗಿ ತುಂಬ ಟ್ರೆಂಡಿಂಗ್ ಆಗಿ ಶೇಪ್ಸ್ ಇರುವಂತಹ ಕನ್ನಡಿಗಳು ಬರುತ್ತೆ. ರಿಫ್ಲೆಕ್ಷನ್ ಕಾಣುವಂತಹ ಯಾವುದೇ ವಸ್ತುಗಳಾಗಿದ್ರೂ ಕೂಡ ಅದು ಆದಷ್ಟು ಕೂಡ ಒಂದು ಸ್ಕ್ವೇರ್ ಶೇಪ್ ಆರ್ ರೆಕ್ಟ್ಯಾಂಗ್ಯುಲರ್ ಶೇಪಲ್ಲೇ ಇರಬೇಕು. ಅಂದರೆ ಕಾರ್ನರ್ಸ್ ಇರಬೇಕು. ಸೇಮ್ ಲೈಕ್ ಮನೆಗೆ ಯಾವ ರೀತಿ ನಾವು ವಾಸ್ತುಗೆ ಅಂತ ಹೇಳಿ ಕಾರ್ನರ್ಸ್ ಹೇಳ್ತೀವಿ, ಅದೇ ರೀತಿ ರಿಫ್ಲೆಕ್ಷನ್ಸು ಕೂಡ ಕಾರ್ನರ್ಸ್ ರೀತಿಯಲ್ಲಿ, ಅಂದರೆ ನಾಲ್ಕು ಕಾರ್ನರ್ ಇರುವಂತಹ ರೀತಿಯಲ್ಲೇ ಶೇಪ್ಡಾಗೆ ಇರಬೇಕು. ಓವಲ್ ರೌಂಡ್, ನೀವು ಓವಲ್ ಮನೆ ಕಟ್ಟಿರ್ತೀರಾ, ರೌಂಡ್ ಮನೆ ಕಟ್ಟಿರ್ತೀರಾ? ಇಲ್ಲ ಅಲ್ವಾ? ಕಾರ್ನರ್ಸಲ್ಲಿ ಇರೋಂಥ ಮನೆಯೇ ತಾನೇ ಪ್ಲಾಟ್ ಹೇಗಿರುತ್ತೆ? ತರ್ಟಿ ಫಾರ್ಟಿ ಇರುತ್ತೆ, ಟ್ವೆಂಟಿ ತರ್ಟಿ ಇರುತ್ತೆ, ಟೆನ್ ಬೈ ಟೆನ್ ಇರುತ್ತೆ. So all have four directions, correct ಅಲ್ವಾ? ಸೊ ಅದೇ ರೀತಿಯಲ್ಲಿ ಮಿರರ್ಸು ಮಿರರು ಸಹ ಅದೇ ರೀತಿಯಲ್ಲೇ ಬರಬೇಕು. ನೀವು ಓವಲ್ಲು ಇವಾಗೆಲ್ಲ ಟ್ರೆಂಡಿಂಗು ತುಂಬ ಚೆನ್ನಾಗಿದೆ, ನೋಡ್ಲಿಕ್ಕೆ ತುಂಬ ಸಖತ್ತಾಗಿ ಕಾಣುತ್ತೆ, ಮನೆಗೂ ತುಂಬ ಒಳ್ಳೆ ಇಂಟೀರಿಯರ್ ಡಿಸೈನರು ಸಖತ್ತಾಗಿರೋದು ಮಾಡಿಕೊಟ್ಟಿದ್ದಾರೆ, ರೌಂಡು, ಅದಕ್ಕೆ ಏನೇನೋ ಫುಲ್ ಡಿಸೈನ್ಸ್ ಇದೆ, ಖಂಡಿತ ಇರಬಾರ್ದು. ಅಂಥ ಕನ್ನಡಿಗಳಿದ್ದಾಗ ಹೆಚ್ಚಾಗಿ ಹೇಳಿದ್ನಲ್ಲ, ಮೆಂಟಲ್ ಇಲ್ನೆಸ್ ಬರುವಂಥ ಚಾನ್ಸಸ್ ಇರುತ್ತೆ. ಮಕ್ಳಿಗೆ ಜಾಸ್ತಿ ಬೇಗ ಕ್ರಿಯೇಟ್ ಆಗುತ್ತೆ, ನಿಮ್ಗಿಂತ ಅಂದರೆ ದೊಡ್ಡವ್ರಿಗಿಂತನೂ ಮಕ್ಕಳಿಗೆ ಬೇಗ ಮೆಂಟಲ್ ಇಲ್ನೆಸಸ್ ಕ್ರಿಯೇಟ್ ಆಗುತ್ತೆ. ಕನ್ನಡಿಗಳಲ್ಲಿ ಯಾವುದೇ ರೀತಿಯಾದ ಒಂದು ಪ್ರೇತ ಬಾಧೆಗಳು ಕೂಡ ಬರುವಂಥ ಚಾನ್ಸಸ್ ಇದೆ. ಹೌದು, ನೀವು ಕೆಲವು ಮೂವಿಗಳೆಲ್ಲ ನೋಡಿರ್ತೀರ, ಮ್ಯಾಮ್ ಮ್ಯಾಮ್ ಇದು ಒಂದು ಮೂವಿಯ ವಿಚಾರ ಅಂತ ಹೇಳ್ಬೋದು ನೀವು, ಬಟ್ ಖಂಡಿತ ಆಗುತ್ತೆ. ಯಾಕೆಂದರೆ ರಿಫ್ಲೆಕ್ಷನ್ಸ್ ಮನೆ ಖಾಲಿ ಇದ್ದಾಗ ನೀವು ಹೆಚ್ಚೆಚ್ಚು ಕನ್ನಡಿಗಳು ಹಾಕಿದಾಗ, ಮನೆ ಖಾಲಿ ಬಿಟ್ಟು ಹೋದಾಗ ಅಲ್ಲಿ ಯಾವುದಾದ್ರೂ ಒಂದು ಪ್ರೇತಗಳು ಬಂದು ನಿವಾಸ ಮಾಡುವಂಥ ಚಾನ್ಸಸ್ಸು ತುಂಬ ಹೆಚ್ಚಾಗಿರುತ್ತೆ. ತುಂಬ ಡೇಂಜರು. ನಾನು ಹೇಳ್ತಾ ಇದ್ದೀನಲ್ಲ, ನಿಮಗೆ ತುಂಬ ಸಿಂಪಲ್ ಅನ್ನಿಸ್ಬೋದು, ಆಲ್ರೆಡಿ ಯಾವುದೋ ಒಂದು ವಾಸ್ತು ಪರಿಹಾರ ನಾವು ಮಾಡಿಬಿಟ್ಟಿದ್ದೀವಿ ಓಕೆ ಅಂತ ಹೇಳ್ಬೋದು. ಬಟ್ ನಿಮ್ಗೆ ಎಷ್ಟರ ಮಟ್ಟಿಗೆ ಅದರಿಂದ ಖಂಡಿತ ಪರಿಹಾರ ಆಗಿದೆಯಾ ಇಲ್ವಾ ನೀವೇ ಅವಲೋಕನ ಮಾಡ್ಕೊಳ್ಳಿ, ಯೋಚನೆ ಮಾಡಿ ನೋಡಿ. ನಾವು ಮಾಡಿಸಿದ್ದೀವಿ, ಇದರಿಂದ ನಮಗೇನು ಬೇರೆ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ, ಡೆಫಿನೆಟ್ಲಿ ಸ್ಟಾರ್ಟ್ ಆಗಿರುತ್ತೆ. ಹೆಚ್ಚು ಕನ್ನಡಿಗಳಿದ್ದಾಗಲೂ ಕೂಡ ಬೇರೆ ರೀತಿಯಾದ ಸ್ಪಿರಿಟ್ಸು ಅಥವಾ ಯಾವುದೋ ಒಂದು ಬೇರೆ ರೀತಿಯಾದ ಎಂಟಿಟೀಸು ಮನೆಗೆ ಬಂದು ಸೇರ್ಕೊಳ್ಳೋಂಥ ಚಾನ್ಸಸ್ ಖಂಡಿತ ಇರುತ್ತೆ.